ನಮಸ್ಕಾರ ಸ್ನೇಹಿತರೆ, ಗೃಹಲಕ್ಷ್ಮಿ ಯೋಜನೆಯ ಇಪ್ಪತ್ನಾಲ್ಕನೇ ಕಂತಿನ ಹಣ ಇಂದು ಸುಮಾರು ಒಂಬತ್ತು ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ಜಮಾ ಆಗ್ತಾ ಇದೆ. ಹೌದು ಸ್ನೇಹಿತರ, ಸ್ವತಃ ಸಚಿವೆ ಲಕ್ಷ್ಮಿ ಹೆಬ್ಬಾಳ್ಕರ್ ಅವರೇ ಅಪ್ಡೇಟ್ ಅನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ ಸ್ನೇಹಿತರೆ, ನಿನ್ನೆ ಮೊನ್ನೆನೂ ಕೂಡ ಸಾಕಷ್ಟು ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ಈ ದುಡ್ಡನ್ನ ಜಮೆ ಮಾಡಲಾಗಿದೆ. ಸೊ ಈ ಇಪ್ಪತ್ನಾಲ್ಕನೇ ಕಂತಿನ ಹಣ ಇಂದು ಯಾವ ಯಾವ ಜಿಲ್ಲೆಗಳಿಗೆ ಬರ್ತಾ ಇದೆ, ನಿನ್ನೆ ಮೊನ್ನೆ ಯಾವ ಯಾವ ಜಿಲ್ಲೆಗಳಿಗೆ ಬಂದಿದೆ, ಹಾಗೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಫಲಾನುಭವಿಗಳಲ್ಲಿ ಯಾವ ಯಾವ ಎಷ್ಟು ಲಕ್ಷ ಫಲಾನುಭವಿಗಳಿಗೆ ದುಡ್ಡು ಜಮಾ ಆಗಿದೆ, ಇನ್ನು ಎಷ್ಟು ಲಕ್ಷ ಫಲಾನುಭವಿಗಳು ಬಾಕಿ ಉಳಿದಿದ್ದಾರೆ. ಜೊತೆಗೇನೆ ಸ್ನೇಹಿತರೆ, ಇನ್ನೊಂದು ಇಂಪಾರ್ಟೆಂಟ್ ಟಾಪಿಕ್ ಏನಪ್ಪಾ ಅಂದ್ರೆ, ಸೊ ನಿಮಗೆ ದುಡ್ಡು ಬರೋದ್ರ ಬಗ್ಗೆ ಮಾಹಿತಿ ಗೊತ್ತಾಯಿದ್ರೆ ಅಷ್ಟೇ ಅಲ್ವಾ, ನಿಮಗೆ ದುಡ್ಡು ಬರಬೇಕಲ್ವಾ, ಅಕೌಂಟ್ಗೆ ಜಮಾ ಆಗ್ಬೇಕಲ್ವಾ. ಸೊ ಜಮಾ ಆಗಬೇಕಂದ್ರೆ ಈ ಒಂದು ಲಕ್ಷ ಮೂವತ್ತೊಂಬತ್ತು ಸಾವಿರದಷ್ಟು ಕುಟುಂಬದಲ್ಲಿ ಜಿ ಎಸ್ ಟಿ ಫೇರ್ ಅಂತ ಬರ್ತಾ ಇದೆ ಅಂತೆ. ಹಾಗಾದ್ರೆ ಸ್ನೇಹಿತರೆ, ಯಾವ ಕಾರಣಕ್ಕಾಗಿ ಅದೇ ರೀತಿಯಾಗಿ ಈ ಜಿ ಎಸ್ ಟಿ ಫೇರ್ ಅಂತ ಬರ್ತಾ ಇದ್ರೆ ನಿಮಗೆ ದುಡ್ಡು ಇನ್ಮೇಲಿಂದ ಬರೋದಿಲ್ವಾ? ಸೊ ಹಾಗಾದ್ರೆ ಇದು ಎಲ್ಲದರ ಬಗ್ಗೆ ಡೀಟೇಲ್ ಅನ್ನ ನಾವು ನೋಡ್ತಾ ಹೋಗೋಣ. ತೀರಾ ಇಂಪಾರ್ಟೆಂಟ್ ಮಾಹಿತಿ. ಗೃಹಲಕ್ಷ್ಮಿ ಯೋಜನೆಯಲ್ಲಿ ಸದ್ಯಕ್ಕೆ ನಡೀತಾ ಇರತಕ್ಕಂತಹ ಪ್ರತಿಯೊಂದು ಡೀಟೇಲ್ಸು ಪ್ರೊಸೆಸರು ನಿಮಗೆ ನಿಮ್ಮ ಮುಂದೆ ಇಡ್ತಾ ಹೋಗ್ತೀನಿ. ನೀವು ಈ ಒಂದು ವಿಡಿಯೋನ ಆದಷ್ಟು ಕೊನೆವರೆಗೂ ವಾಚ್ ಮಾಡಲಿಕ್ಕೆ ಪ್ರಯತ್ನ ಮಾಡಿ. ಸ್ನೇಹಿತರೆ, ಗೃಹಲಕ್ಷ್ಮಿಯಲ್ಲಿ ಒಟ್ಟಾರೆಯಾಗಿ ನಿಮಗೆ ಇಪ್ಪತ್ನಾಲ್ಕು ಜೊತೆಗೆ ಅಕ್ಟೋಬರ್ ಇಪ್ಪತ್ತೈದು, ನವೆಂಬರ್ ಇಪ್ಪತ್ತಾರು ಜೊತೆಗೆ ಡಿಸೆಂಬರ್ ಇಪ್ಪತ್ತೇಳು ಈ ನಾಲ್ಕು ತಿಂಗಳ ಹಣ ಸದ್ಯಕ್ಕೆ ಬರ್ತಾ ಇದೆ, ಬರಬೇಕಾಗಿದೆನೂ ಕೂಡ. ಇದರ ಜೊತೆಗೆ ಹೋದ ವರ್ಷದಲ್ಲಿ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣ, ಹೌದು ಎರಡು ಸಾವಿರದ ಇಪ್ಪತ್ತೈದರ ಫೆಬ್ರವರಿ ಮತ್ತು ಮಾರ್ಚ್ ತಿಂಗಳ ಹಣವನ್ನ ಸರ್ಕಾರ ಕೊಟ್ಟಿರಲಿಲ್ಲ, ಯಾಮಾರಿಸ್ಬಿಟ್ಟಿತ್ತು. ಐದು ಸಾವಿರ ಕೋಟಿ ಹಣವನ್ನ ನುಂಗಾಕಿತ್ತು ಅಂದ್ರೂ ತಪ್ಪಾಗ್ಲಿಕ್ಕಿಲ್ಲ. ಯಾಕಂದ್ರೆ ಬಿಜೆಪಿ ನಾಯಕರು ಈ ರೀತಿ ಆರೋಪವನ್ನ ಮಾಡಿ ಸೊ ಈ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರ ಬಾಯಿಂದ ಈ ಮಾತನ್ನ ಹೊರಹಾಕಿದ್ದಾರೆ. ಹೌದು ಸ್ನೇಹಿತರೆ, ಇದರ ಬಗ್ಗೆ ನಾನು ಹಿಂದಿನ ವಿಡಿಯೋಸ್ಗಳಲ್ಲಿ ಚರ್ಚೆ ಮಾಡಿದ್ದೇನೆ ಚಳಿಗಾಲದ ಅಧಿವೇಶನದಲ್ಲಿ. ಸೊ ಈ ರೀತಿ ಮಾಹಿತಿ ಹೊರಬಿತ್ತು. ಸುಮಾರು ಐದು ಸಾವಿರ ಕೋಟಿಯಷ್ಟು ಫಂಡನ್ನ ಸರ್ಕಾರ ಯಾಮಾರಿಸಿತ್ತು ಅಂದ್ರೆ ತಪ್ಪಾಗ್ಲಿಕ್ಕಿಲ್ಲ. ಈ ಕಡೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರಂತರೂ ಮೊದಲಿಗೆ ಒಪ್ಕೊಂಡಿರ್ಲಿಲ್ಲ, ದುಡ್ಡನ್ನ ಕೊಟ್ಟಿದೀವಂತಾನೆ ಹೇಳ್ತಾ ಇದ್ರು. ಕೊನೆಯದಾಗಿ ಒಪ್ಕೊಂಡ್ರು, ಅದರ ಬಗ್ಗೆ ಚರ್ಚೆ ಮಾಡ್ಕೊಂಡು ಬಂದ್ರು. ಅದರಲ್ಲಿ ಏನೇನು ಡೀಟೇಲ್ಸ್, ಎಷ್ಟು ಕಂತುಗಳನ್ನ ಕೊಟ್ಟಿದೀವಿ, ಎಷ್ಟು ಕೊಟ್ಟಿಲ್ಲ, ಎಲ್ಲದರ ಬಗ್ಗೆ ನೋಡಿದಾಗ ಎರಡು ಕಂತುಗಳು ಪೆಂಡಿಂಗ್ ಉಳಿಯೋದರ ಬಗ್ಗೆ ಸರ್ಕಾರಕ್ಕೆ ಮಾಹಿತಿ ಸಿಗತ್ತೆ. ತದನಂತರ ಈ ಎರಡು ಕಂತುಗಳನ್ನ ಸರ್ಕಾರ ನಾನು ಕೊಡ್ತೇವೆ ಅಂತಕ್ಕಂತಹ ಭರವಸೆಯನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಕೊಟ್ಟಿದ್ರು. ಹಾಗಾಗಿ ಸ್ನೇಹಿತರೆ, ನಿಮಗೆ ಈ ಎರಡು ಕಂತುಗಳು ಟೋಟಲ್ ಆರು ಕಂತುಗಳು ಬರ್ತವೆ. ಸುಮಾರು ಹನ್ನೆರಡು ಸಾವಿರ ದುಡ್ಡಷ್ಟು ಪ್ರತಿಯೊಬ್ಬ ಮಹಿಳೆಯರ ಖಾತೆಗಳಿಗೆ ಜಮೆ ಮಾಡಲಾಗ್ತದೆ. ಅಂದ್ರೆ ಒಂದು ಕೋಟಿ ಇಪ್ಪತ್ತೆರಡು ಲಕ್ಷ ಮಹಿಳೆಯರಿದ್ರೆ ಪ್ರತಿಯೊಬ್ಬ ಮಹಿಳೆಯರಿಗೂ ಕೂಡ ಹನ್ನೆರಡು ಸಾವಿರದಷ್ಟು ದುಡ್ಡು ಜಮಾ ಆಗತ್ತೆ. ಎಷ್ಟು? ಹನ್ನೆರಡು ಸಾವಿರ ಅಂದ್ರೆ ಆರು ಕಂತುಗಳು. ಇದಕ್ಕೆ ಎಷ್ಟು ಖರ್ಚು ವೆಚ್ಚ ಆಗತ್ತೆ ಅಂತ ನೋಡೋದಾದ್ರೆ ಹದಿನೈದು ಸಾವಿರ ಕೋಟಿಯಷ್ಟು ಫಂಡು ವೆಚ್ಚ ಆಗತ್ತೆ. ಅಂದ್ರೆ ಎರಡು ಕಂತಿಗೆ ಐದು ಸಾವಿರ ಕೋಟಿ ಹಣ, ನಾಲ್ಕು ಕಂತುಗಳಿಗೆ ಹತ್ತು ಸಾವಿರ ಕೋಟಿ ಹಣ, ಹಾಗೆ ಆರು ಕಂತುಗಳಿಗೆ ಹದಿನೈದು ಸಾವಿರ ಕೋಟಿಯಷ್ಟು ಫಂಡನ್ನ ಇಲ್ಲಿ ಸರ್ಕಾರ ಕೊಡಬೇಕಾಗತ್ತೆ. ಹಾಗಾದ್ರೆ ಈಗ ಹಣಕಾಸು ಇಲಾಖೆಯಿಂದ ಬಂದಿರತಕ್ಕಂತಹ ದುಡ್ಡು ಎಷ್ಟಪ್ಪ ಅಂದ್ರೆ ಸುಮಾರು ಹತ್ತತ್ರ ಏಳು ಸಾವಿರದ ಐದುನೂರು ಕೋಟಿಯಷ್ಟು ಫಂಡನ್ನು ಹಣಕಾಸು ಇಲಾಖೆ ರಿಲೀಸ್ ಮಾಡಿದೆ. ಆ ಇನ್ನೊಂದು ನಿಮಗೆ ನೆನಪು ನಾನು ತಿಳಿಸ್ಲೇಬೇಕು, ಹಣಕಾಸು ಇಲಾಖೆ ಸರಿಯಾಗಿ ದುಡ್ಡನ್ನ ಕೊಡ್ತಾ ಇರಲಿಲ್ಲ ಅಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಹೇಳಿದ್ರು. ಯಾಕಂದ್ರೆ ಹಣಕಾಸು ಇಲಾಖೆ ಹತ್ರ ದುಡ್ಡನ್ನ ಕೊಡ್ಲಿಕ್ಕೆ ಪ್ರತಿ ತಿಂಗಳು ಕೂಡ ನೋಟಿಸ್ ಅನ್ನ ಕಳಿಸ್ತಾ ಇದ್ರಂತೆ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು. ಯಾಕಂದ್ರೆ ಈ ಒಂದು ಜನವರಿ ತಿಂಗಳು ಮುಗಿದೋಯ್ತಂದ್ರೆ ಫೆಬ್ರವರಿನಲ್ಲಿ ಸರ್ಕಾರ ಏನ್ ಮಾಡುತ್ತೆ, ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಜನವರಿ ತಿಂಗಳನ್ನ ದುಡ್ಡನ್ನ ಮಹಿಳೆಯರ ಖಾತೆಗಳಿಗೆ ಜಮಾ ಮಾಡಲಿಕ್ಕೆ ನೋಟಿಸನ್ನ ಹಣಕಾಸು ಇಲಾಖೆಗೆ ಇಂತಿಷ್ಟು ದುಡ್ಡು ಬೇಕು, ಇಂತಿಷ್ಟು ಮಹಿಳೆಯರಿಗೆ ನಾವು ದುಡ್ಡನ್ನ ಕಳುಹಿಸಬೇಕು, ಹೀಗಾಗಿ ನೀವು ಇಷ್ಟು ಫಂಡನ್ನ ರಿಲೀಸ್ ಮಾಡಬೇಕಂತಕ್ಕಂಥದನ್ನ ಸರ್ಕಾರಕ್ಕೆ ಹಣಕಾಸು ಇಲಾಖೆಗೆ ನೋಟಿಸನ್ನ ಕಳುಹಿಸಲಾಗತ್ತೆ. ಸೊ ಇದರ ಮೇರೆಗೆ ಸಿ ಎಂ ಸಿದ್ದರಾಮಯ್ಯನವರು ಕೂಡ ಒಂದು ಮಾಹಿ ಒಂದು ಸಂದೇಶವನ್ನ ಹಣಕಾಸು ಇಲಾಖೆಗೆ ಹೇಳಿದ್ದೆ. ಆದ್ರೆ ಅವರು ದುಡ್ಡನ್ನ ರಿಲೀಸ್ ಮಾಡ್ತಾರೆ. ಆದ್ರೆ ಸದ್ಯಕ್ಕೆ ಇಲ್ಲಿ ದುಡ್ಡನ್ನ ಸರಿಯಾಗಿ ರಿಲೀಸ್ ಮಾಡಿಲ್ಲ ರಾಜ್ಯ ಸರ್ಕಾರ, ಹಣಕಾಸು ಇಲಾಖೆ. ಹಾಗಾಗಿ ಹಣಕಾಸು ಇಲಾಖೆಯ ಬಗ್ಗೆನೂ ಕೂಡ ಚರ್ಚೆ ನಡೀತು ಅಲ್ಲಿ ಚಳಿಗಾಲದ ಅಧಿವೇಶನದಲ್ಲಿ. ಯಾಕಂದ್ರೆ ಕರೆಕ್ಟಾಗಿ ದುಡ್ಡನ್ನ ಕೊಡ್ತಾ ಇಲ್ಲ. ಸೊ ದುಡ್ಡು ಇರ್ಲಿಲ್ಲ ಅಂದ್ರೆ ಹೇಳ್ಬಿಡಿ, ನಾವು ನಿಮಗೆ ಕೇಳೋದನ್ನೇ ಬಿಟ್ಬಿಡ್ತೀವಿ ಅಂತ ಬಿಜೆಪಿ ನಾಯಕರು ಗುಡುಗಿದ್ರು. ಸೊ ಹೀಗೆ ಎಲ್ಲದರ ಮೇರೆಗೆ ಎರಡು ಕಂತುಗಳು ಹೊರಗೆ ಬಿದ್ವು. ಆ ಎರಡು ಕಂತುಗಳು ನಿಮ್ಮ ಖಾತೆಗಳಿಗೆ ಪ್ರತಿಯೊಬ್ಬ ಮಹಿಳೆಯರಿಗೆ ನಾಲ್ಕು ನಾಲ್ಕು ಸಾವಿರ ದುಡ್ಡು ಜಮಾ ಆದಂಗೆ ಆಗತ್ತೆ. ಇಷ್ಟು ದುಡ್ಡನ್ನ ನೀವು ಪಡ್ಕೊಳ್ತಾ ಇದ್ರಿ ಅಂದ್ರೆ ನಿಮಗೆ ಗುಡ್ ನ್ಯೂಸೇ. ಸೊ ಎಲ್ಲ ಮಹಿಳೆಯರಿಗೆ ಎಷ್ಟು ದುಡ್ಡನ್ನ ಕೊಟ್ಟಿದ್ದೆ ಆದ್ರೆ ಸರ್ಕಾರ ಇನ್ನಷ್ಟು ಬೆನಿಫಿಟ್ ಸಿಕ್ಕಂಗಾಗತ್ತೆ. ಒಬ್ಬೊಬ್ರು ಮಕ್ಕಳ ಶಾಲಾ ವಿದ್ಯಾಭ್ಯಾಸಕ್ಕೆ ಯೂಸ್ ಮಾಡ್ಕೊಂಡ್ರೆ, ಒಬ್ಬೊಬ್ರು ಮನೆ ಕಟ್ಟಲಿಕ್ಕೆ, ಒಬ್ಬೊಬ್ರು ಇನ್ನಿತರ ತೊಂದರೆಗಳಿರ್ತವೆ ಅದನ್ನ ನಿಭಾಯಿಸ್ಲಿಕ್ಕೆ ಒಟ್ಟಾರೆಯಾಗಿ ಎಲ್ಲೋ ಹೆಲ್ಪ್ ಆಗತ್ತೆ. ಗೃಹಲಕ್ಷ್ಮಿ ಅಂತೂ ಬಹಳ ಹೆಲ್ಪ್ ಆಗ್ತಾ ಇದೆ ಎಲ್ಲ ಮಹಿಳೆಯರಿಗೆ. ಇದು ಹಾಗೆ ನಡೀತಾ ಇರಬೇಕು ಅನ್ನುವಂತಹ ಮನೋಭಾವನೆ ನಮ್ದು ಕೂಡ ಇದೆ. ಆದ್ರೆ ಕರೆಕ್ಟಾಗಿ ಕೊಡಬೇಕು ಸರ್ಕಾರ. ಇನ್ನೇನು ಬೆಲೆಗಳು ಏರಿಕೆ ಆಗಿದಾವೆ ಬೇರೆ ಬೇರೆ ಯೋಜನೆಗಳಿಂದಾಗಿ. ಸೊ ಈ ಯೋಜನೆಯಿಂದಾಗಿನೂ ಕೂಡ ಬೆಲೆ ಏರಿಕೆಗಳು ಆಗಿದಾವೆ. ಯಾಕಂದ್ರೆ ಈ ಯೋಜನೆಗಳು ನಡಿಬೇಕಂದ್ರೆ ಬೆಲೆಗಳ ಏರಿಕೆ ಆಗತ್ತೆ, ಸಾಲ ಮಾಡಬೇಕಾಗತ್ತೆ. ಹೀಗಾಗಿ ಸಾಲ ಮಾಡಿಕೊಂಡು ಬೆಲೆಗಳ ಏರಿಕೆ ಮಾಡಿದ್ದಾರೆ. ಆದರೆ ಬೆಲೆ ಏರಿಕೆ ಇಳಿಬೇಕು, ಬೇರೆ ಯೋಜನೆಗಳನ್ನ ಬಂದ್ ಮಾಡಬೇಕು ನಡೆಯುತ್ತೆ. ಆದರೆ ಗೃಹಲಕ್ಷ್ಮಿ ಆದರೆ ಇದನ್ನ ಕೊಡಬೇಕು ಅಂತಕ್ಕಂಥದ್ದನ್ನ ಇಲ್ಲಿ ಮಹಿಳೆಯರೇ ಅಭಿಪ್ರಾಯವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಅದನ್ನ ನಾನು ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇನ್ನು ಸ್ನೇಹಿತರೆ, ಈ ಇಪ್ಪತ್ನಾಲ್ಕನೇ ಕಂತಿನ ಹಣ ಬೆಂಗಳೂರು ನಗರ ಸೇರಿದಂತೆ ಬೆಂಗಳೂರು ಗ್ರಾಮಾಂತರ, ಹಾಗೆ ಧಾರವಾಡ, ಯಾದಗಿರಿ, ಉತ್ತರ ಕನ್ನಡ, ದಕ್ಷಿಣ ಕನ್ನಡ, ಹಾಗೆ ಚಿಕ್ಕಮಗಳೂರು, ಹೀಗೆ ಹಲವಾರು ಜಿಲ್ಲೆಗಳಲ್ಲಿರ್ತಕ್ಕಂತಹ ಗೃಹಲಕ್ಷ್ಮಿಯರ ಖಾತೆಗಳಿಗೆ ನಿನ್ನೆ ಅಲ್ಲದೆ ಮೊನ್ನೆ ಹಾಗೆ ನಾಲ್ಕೈದು ದಿನಗಳಿಂದ ಜಮಾ ಆಗ್ತಾನೆ ಬಂದಿದೆ. ಸೊ ಈಗಾಗಲೇ ಸುಮಾರು ಹನ್ನೆರಡು ಲಕ್ಷದಷ್ಟು ಮಹಿಳೆಯರ ಖಾತೆಗಳಿಗೆ ದುಡ್ಡನ್ನು ನಾವು ಜಮಾ ಮಾಡಿದೀವಿ ಅಂತಕ್ಕಂಥದ್ದನ್ನ ಇಲ್ಲಿ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಮಾಹಿತಿಯನ್ನ ಒದಗಿಸಿಕೊಟ್ಟಿರ್ತಕ್ಕಂಥದ್ದು. ಹೌದು, ಲಕ್ಷಾಂತರ ಗೃಹಲಕ್ಷ್ಮಿಯರ ಖಾತೆಗಳಿಗೆ ಈಗ ಆಲ್ರೆಡಿ ದುಡ್ಡು ಜಮಾ ಆಗಿದೆ. ಇನ್ನು ಕೋಟಿಗಟ್ಟಲೆ ಗೃಹಲಕ್ಷ್ಮಿಯರ ಖಾತೆಗಳಿಗೆ ದುಡ್ಡು ಬರೋದಿದೆ. ಹೀಗಾಗಿ ಎಲ್ಲ ಮಹಿಳೆಯರಿಗೆ ಕನ್ಫರ್ಮ್ ಆಗಿಲ್ಲ ಸರ್ಕಾರದಿಂದ ದುಡ್ಡು ರಿಲೀಸ್ ಆಗಿರುವಂಥದ್ದು. ಸೊ ಖಂಡಿತವಾಗಲೂ ನಿಮಗೆ ಒಂದು ಕಂತಲ್ಲ, ಮೂರು ಮೂರು ಕಂತುಗಳನ್ನ ಜಮಾ ಮಾಡಲಾಗತ್ತೆ. ಸೊ ಮೂರು ಕಂತುಗಳಂದ್ರೆ ಇಪ್ಪತ್ನಾಲ್ಕು, ಇಪ್ಪತ್ತೈದು ಹಾಗೂ ಇಪ್ಪತ್ತಾರನೇ ಕಂತನ್ನ ನೀವು ಪಡ್ಕೊಳ್ತೀರಿ. ಸ್ನೇಹಿತರೆ, ಇಂದು ಯಾವ ಯಾವ ಜಿಲ್ಲೆಗಳಿಗೆ ದುಡ್ಡು ಬರ್ತಾ ಇದೆ ಇದನ್ನ ನಾವು ತಿಳ್ಕೊಳ್ಬೇಕಾಗಿರ್ತಕ್ಕಂಥದ್ದು ಬಹಳ ಮುಖ್ಯವಾದದ್ದು. ಸ್ನೇಹಿತರೆ, ದಕ್ಷಿಣ ಕನ್ನಡಕ್ಕೆ ಬರಲಿದೆ, ಅದೇ ರೀತಿಯಾಗಿ ಚಿಕ್ಕಮಗಳೂರಿಗೆ, ಶಿವಮೊಗ್ಗಗೆ, ಉಡುಪಿಗೆ, ಅದೇ ರೀತಿಯಾಗಿ ಮಂಗಳೂರಿಗೆ, ಚಾಮರಾಜನಗರಕ್ಕೆ, ತುಮಕೂರಕ್ಕೆ, ದಾವಣಗೆರೆಗೆ, ಕೊಡಗಕ್ಕೆ, ಮಂಡ್ಯಕ್ಕೆ, ಬೆಂಗಳೂರು ಗ್ರಾಮಾಂತರ ಮತ್ತು ಬೆಂಗಳೂರು ನಗರದಲ್ಲಿ ಇನ್ನೂ ಹಲವಾರು ಫಲಾನುಭವಿಗಳು ಬಾಕಿ ಉಳಿದಿದ್ದಾರೆ, ಅಲ್ಲಿ ಬರಬೇಕು. ಇನ್ನು ಬೆಳಗಾವಿ ಜಿಲ್ಲೆಯಲ್ಲೂ ಕೂಡ ಬಾಕಿ ಉಳಿದಿದ್ದಾರೆ. ಎಲ್ಲರಿಗೂ ಕೂಡ ಒಂದೇ ದಿನದಲ್ಲಿ ಜಮಾ ಮಾಡ್ಲಿಕ್ಕೆ ಆಗೋದಿಲ್ಲ. ಈಗ ಕೆಲವೊಂದಿಷ್ಟು ಜಿಲ್ಲೆಗಳಿಗೆ ಬಿಡುಗಡೆ ಮಾಡಿದ್ರೆ ಆ ಜಿಲ್ಲೆಗಳಲ್ಲಿ ಎಲ್ಲರಿಗೂ ಕೂಡ ಜಮಾ ಮಾಡಿ ಕ್ಲಿಯರ್ ಮಾಡ್ಲಿಕ್ಕೆ ಆಗೋದಿಲ್ಲ, ಕೆಲವೊಂದಿಷ್ಟು ದಿನ ಟೈಮ್ ಬೇಕಾಗತ್ತೆ. ಒಂದು ಕಂತಿನ ಹಣ ಕ್ಲಿಯರ್ ಆಗಬೇಕಂದ್ರೆ ಸುಮಾರು ಹತ್ತರಿಂದ ಹನ್ನೆರಡು ದಿನ ಆದ್ರೂ ಬೇಕೇ ಬೇಕಂತ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರೇ ಸ್ವತಃ ಮಾಹಿತಿಯನ್ನ ಕೊಟ್ಟಿದ್ರು. ಹಾಗಾಗಿ ಸ್ನೇಹಿತರೆ, ನಿಮಗೆ ದಿಢೀರನೆ ದುಡ್ಡು ಜಮಾ ಆಗ್ಲಿಕ್ಕೆ ಸಾಧ್ಯ ಆಗೋದಿಲ್ಲ, ಅದಕ್ಕೋಸ್ಕರ ಟೈಮ್ ಬೇಕಾಗತ್ತೆ. ಇನ್ನು ಒಂದು ಲಕ್ಷದ ಮೂವತ್ತು ಸಾವಿರ ದುಡ್ಡು ಅಂದ್ರೆ ಕುಟುಂಬಸ್ಥರಿಗೆ ದುಡ್ಡು ಬರುತ್ತೋ ಇಲ್ವೋ ಅಂತ ಬಹಳಷ್ಟು ಫಲಾನುಭವಿಗಳಿಗೆ ಡೌಟ್ ಉಂಟಾಗಿರುತ್ತೆ. ಇಲ್ಲಿ ಜಿ ಎಸ್ ಟಿ ಫೇರ್ ಅಂತ ನಾನು ಹೇಳಿದ್ದೆ. ಜಿ ಎಸ್ ಟಿ ಫೇರ್ ಅಂತ ಇದ್ದಂಥವರಿಗೆ ಬರೋದಿಲ್ಲ ಅಂತ ಏನಿಲ್ಲ. ಅದರಲ್ಲಿ ಶ್ರೀಮಂತ ವ್ಯಾಪಾರಸ್ಥರು ಕೂಡ ಇರ್ತಾರೆ, ಬಡ ವ್ಯಾಪಾರಸ್ಥರು ಕೂಡ ಇರ್ತಾರೆ. ಹೀಗಾಗಿ ನೀವು ವರಿ ಮಾಡ್ಕೊಳ್ಳುವಂಥದ್ದೇನಿಲ್ಲ. ಶ್ರೀಮಂತರ ವ್ಯಾಪಾರಸ್ಥರಿಗೆ ಏನಾಗತ್ತೆ, ಈ ಜಿ ಎಸ್ ಟಿ ಫೇರ್ ಅಂತ ಬರ್ತಾ ಇದ್ರೆ ಅವರಿಗೆ ದುಡ್ಡು ಖಂಡಿತವಾಗ್ಲೂ ಜಮಾ ಆಗೋದಿಲ್ಲ ಅಂತ ಸ್ವತಃ ಸರ್ಕಾರವೇ ತಿಳಿಸಿದೆ. ಸೊ ಇನ್ನು ಯಾರ್ಯಾರು ಜಿ ಎಸ್ ಟಿ ಫೇರ್ನ ಮಾಡ್ತಾ ಇದ್ದು ಸಣ್ಣ ಪುಟ್ಟ ವ್ಯಾಪಾರಸ್ಥರಿದ್ದೀರಿ, ಅವರಿಗೆ ಖಂಡಿತವಾಗ್ಲೂ ದುಡ್ಡು ಕೊಡ್ತೇವೆ ಅಂತಕ್ಕಂಥದ್ದನ್ನ ಸಚಿವೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ತಿಳಿಸಿದ್ದಾರೆ. ಸೊ ಹೀಗಾಗಿ ಈ ಎಲ್ಲ ಒಂದು ಗೃಹಲಕ್ಷ್ಮಿಯರ ಕುಟುಂಬ ರೇಷನ್ ಕಾರ್ಡ್ಗಳ ಬಗ್ಗೆ ಇನ್ನೂ ವೆರಿಫಿಕೇಶನ್ ಆಗಬೇಕಾಗಿದೆ. ಜಿ ಎಸ್ ಟಿ ಫೇರ್ ಅಲ್ಲಿ ಯಾರು ಶ್ರೀಮಂತರಿದ್ದಾರೋ, ಯಾರು ಹೆಚ್ಚಾಗಿ ದೊಡ್ಡ ದೊಡ್ಡ ವಾಹನಗಳು ಇದಾವೋ, ವಾರ್ಷಿಕ ಆದಾಯ ಹೆಚ್ಚಿದೆಯೋ, ಅದೇ ರೀತಿಯಾಗಿ ಹೊಲ ಗದ್ದೆಗಳು ಹೆಚ್ಚು, ಅದೇ ರೀತಿಯಾಗಿ ದೊಡ್ಡ ದೊಡ್ಡ ಮನೆಗಳು, ಅದೇ ರೀತಿಯಾಗಿ ಬಾಡಿಗೆ ಮನೆಗಳನ್ನ ಕೊಡೋದಾಗಿರ್ಲಿ, ಹೀಗೆ ಹಲವಾರು ಒಂದು ರೂಲ್ಸ್ಗಳನ್ನ ಮುಂದಿಟ್ಕೊಂಡು ಜಿ ಎಸ್ ಟಿ ಫೇರ್ ಅಲ್ಲಿ ಕೂಡ ದೊಡ್ಡದಾಗಿದ್ದು ದೊಡ್ಡ ದೊಡ್ಡ ಬಿಸ್ನೆಸ್ಗಳನ್ನ ಹೊಂದಿದ್ದೆ ಆದ್ರೆ ಅವರ ರೇಷನ್ ಕಾರ್ಡ್ ರದ್ದಾಗತ್ತೆ, ಅವರಿಗೆ ದುಡ್ಡು ಬರೋದಿಲ್ಲ. ಯಾರು ಸಣ್ಣ ಪುಟ್ಟ ವ್ಯಾಪಾರಸ್ಥರಿದ್ರಿ, ಸೊ ನಿಮಗೇನು ತೊಂದರೆ ಇಲ್ಲ, ನಿಮಗೆ ಈ ಗೃಹಲಕ್ಷ್ಮಿ ದುಡ್ಡು ಎಂದಿನಂತೆ ಬರ್ತಾನೆ ಇರತ್ತೆ ಅನ್ನುವಂತಹ ಮಾಹಿತಿ ಇಲ್ಲಿ ದೊರಕಿದೆ. ಹಾಗಾಗಿ ವರಿ ಮಾಡ್ಕೊಳ್ಬೇಡಿ. ಸೊ ಇದಿಷ್ಟು ಮಾಹಿತಿ ನಿಮಗೆ ಕ್ಲಿಯರ್ ಆಗಿ ಅರ್ಥ ಆಗಿದೆ ಅಂತ ಅನ್ಕೊಳ್ತೀನಿ. ಅರ್ಥ ಆಗಿದ್ರೆ ನೆಕ್ಸ್ಟ್ ಮಾಹಿತಿಯಲ್ಲಿ ಸಿಗೋಣ. ಅಲ್ಲಿ ತನಕ ಬಾಯ್ ಬೇಡಿ ಫ್ರೆಂಡ್ಸ್.